ವೀಕ್ಷಕರಿಗೆಲ್ಲ ನಮಸ್ಕಾರ. ಹಿಂದೂ ಧರ್ಮ ಅನು ಲೈವ್ಗೆ ಸ್ವಾಗತ. ಇಂದಿನ ಲೈವಲ್ಲಿ ಲಕ್ಷ್ಮೀ ಕಟಾಕ್ಷಕ್ಕಾಗಿ ಮನೆಯಲ್ಲಿ ಕುಟುಂಬಸ್ಥರಾಗಿರ್ಬೋದು, ಹಾಗೆ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಯಾವೆಲ್ಲ ಧರ್ಮಶಾಸ್ತ್ರವನ್ನ ಪಾಲನೆ ತಪ್ಪದೆ ಮಾಡಬೇಕು ಅನ್ನೋದನ್ನ ತಿಳಿಸ್ತಾ ಇದ್ದೀನಿ. ಸೊ ಲೈವ್ನ ಕೊನೆವರೆಗೂ ನೋಡಿ, ಖಂಡಿತ ಪ್ರಮುಖವಾದಂಥ ಜ್ಯೋತಿಷದ ಮಾಹಿತಿಯನ್ನು ಇಂದಿನ ಲೈವಲ್ಲಿ ತಿಳಿಸ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ಈಗೆಲ್ಲ ಫ್ಯಾಷನ್ ಆಗಿಬಿಟ್ಟಿದೆ, ಹೆಣ್ಮಕ್ಳು ಅರ್ಶಿನ ಕುಂಕುಮ ಇಡೋದಿಲ್ಲ, ಕೈಗೆ ಬಳೆಯನ್ನ ಹಾಕೊಳ್ಳೋದಿಲ್ಲ, ತಾಳಿ ಅಂತೂ ತೆಗೆದೇ ಇಟ್ಟಿರ್ತಾರೆ ಕೆಲವು ಹೆಣ್ಮಕ್ಳು. ಏನಾದರೂ ಫಂಕ್ಷನ್ಸ್ ಇದ್ರೆ, ಎಲ್ಲಾದರೂ ಮುಖ್ಯವಾದ ಪಾರ್ಟಿಗಳಿಗೆ ಅಂದ್ಬಿಟ್ಟು ಎಲ್ಲನೂ ತೆಗೆದಿಡ್ತಾರೆ. ಹಾಗೆಲ್ಲ ಮಾಡಬಾರ್ದು. ಕಾಲುಂಗ್ರ, ತಾಳಿ, ಹಾಗೆ ಅರ್ಶಿನ ಕುಂಕುಮ, ಕೈ ತುಂಬ ಬಳೆ ಇದ್ರೇನೆ ಲಕ್ಷ್ಮೀ ಕಟಾಕ್ಷ ಆಗುವಂಥದ್ದು. ಹಾಗೆ ಮನೆಯಲ್ಲೂ ಸಹ ಕೆಲವೊಂದಷ್ಟು ಪ್ರಮುಖ ನಿಯಮಗಳನ್ನ ಪಾಲನೆ ಮಾಡಬೇಕಾಗುತ್ತೆ. ಅದೆಲ್ಲ ಯಾವ ನಿಯಮಗಳು ಅಂತ ಇಂದಿನ ಲೈವಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ನಾನು ಈಗ ಹೇಳ್ತಕ್ಕಂಥದ್ದು ಪ್ರಮುಖ ನಿಯಮಗಳಾಗಿರುತ್ತೆ. ಇದು ಎಷ್ಟು ಸಾಧ್ಯವೋ ಅಷ್ಟು ಸಹ ನೀವು ಪಾಲನೆ ಮಾಡಬೇಕಾಗುತ್ತೆ. ಇದೆಲ್ಲ ಪಾಲನೆ ಮಾಡದೆ ನೀವು ಎಷ್ಟೇ ಕೋಟಿ ಕೊಟ್ಟು ಹೋಮ ಮಾಡಿಸಿದ್ರು ಸಹ ಲಕ್ಷ್ಮೀನಾರಾಯಣ ಒಲಿಯೋದಿಲ್ಲ ಅಂತಾನೆ ಧರ್ಮಶಾಸ್ತ್ರ ಹೇಳ್ತಕ್ಕಂಥದ್ದು. ಮೊದಲನೇದಾಗಿ ಆಗ್ಲೇ ತಿಳಿಸಿದಂತೆ ಅರ್ಶಿನ ಕುಂಕುಮ, ಕೈ ತುಂಬ ಬಳೆ, ತಾಳಿ, ಹಾಗೆ ಅಂಚು ಇರ್ತಕ್ಕಂಥ ಸೀರೆ ಇವೆಲ್ಲವೂ ಸಹ ನೀವು ಹಾಕ್ಕೋಬೇಕಾಗುತ್ತೆ. ಪ್ರತಿನಿತ್ಯ ಅಲ್ಲದೆ ಇದ್ರೂ ಅಟ್ಲೀಸ್ಟ್ ಪೂಜೆಗಂತೂ ನೀವು ಹಾಕ್ಕೊಳ್ಳೇಬೇಕಾಗುತ್ತೆ. ಲಕ್ಷ್ಮೀ ಪೂಜೆಗೆ ಪ್ರತಿನಿತ್ಯ ಆದಷ್ಟು ನೀವು ಅರ್ಶಿನ ಕುಂಕುಮವನ್ನ ಧಾರಣೆ ಮಾಡಿ. ಹಾಗೆ ತಾಳಿ ಕೂಡ ಯಾವತ್ತೂ ಕೂಡ ಎಂಥದ್ದೇ ಪರಿಸ್ಥಿತಿ ಬರಲಿ ತೆಗಿಯಕ್ಕೆ ಹೋಗಬೇಡಿ. ಫ್ಯಾಷನ್ ಅಂತೇಳಿ ಶಾಸ್ತ್ರಗಳನ್ನ ಇಗ್ನೋರ್ ಮಾಡಬೇಡಿ ಅಂತಲೇ ಹೇಳ್ತೀನಿ. ನಂತರ ಇವೆಲ್ಲ ಪುರಾಣಗಳಲ್ಲೂ ಸಹ ಉಲ್ಲೇಖ ಇರುವಂಥದ್ದು, ನೀವು ಎಲ್ಲ ಪಾಲನೆ ಮಾಡಲೇಬೇಕಾಗುತ್ತೆ. ಅದೆಲ್ಲ ಯಾವುದು ಅಂತ ಇವಾಗ ನಾನು ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಸುಮಂಗಲಿಯರು ಬೈತಲೆಯಲ್ಲಿ ಯಾವಾಗಲೂ ಸಹ ಸಿಂಧೂರವನ್ನು ಇಟ್ಕೊಳ್ಳೇಬೇಕು. ಇದು ಕೂಡ ಲಕ್ಷ್ಮಿ ಕಟಾಕ್ಷಕ್ಕೆ ಪ್ರಮುಖವಾದಂಥ ನಿಯಮ ಅಂತಾನೆ ಹೇಳ್ಬಹುದು. ನಂತರ ಎರಡೂ ಕೈಗಳಿಂದ ಸುಮಂಗಲಿಯರು ಹಾಗೆ ಮನೆಯಲ್ಲಿರ್ತಕ್ಕಂಥ ಸ್ತ್ರೀಯರು ಸಹ ತಲೆಯನ್ನ ಕೆರ್ಕೊಳ್ಬಾರ್ದು. ಇನ್ನು ಯಾವುದೇ ಕಾರಣಕ್ಕೂ ಸಹ ಮುತ್ತೈದೆಯರಾಗಿರಬಹುದು ಅಥವಾ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಮನೆಯಲ್ಲಿ ಯಾವತ್ತೂ ಎಂಥದ್ದೇ ಕಷ್ಟ ಬರಲಿ ಕಣ್ಣೀರನ್ನ ಹಾಕಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಇದು ಸಹ ಲಕ್ಷ್ಮಿಗೆ ಇಷ್ಟ ಆಗೋದಿಲ್ಲ. ಹೆಣ್ಣು ಮಕ್ಕಳು ಕಣ್ಣೀರು ಹಾಕ್ತಾ ಇದ್ರೆ ಆ ಮನೆಗೂ ಶೋಭೆಯನ್ನ ತಂದು ಕೊಡೋದಿಲ್ಲ. ನಂತರ ಇನ್ನು ಮನೆಗೆ ಬಂದ ಹೆಂಗಸರಿಗೆ ಅರಿಶಿನ, ಕುಂಕುಮ, ತಾಂಬೂಲವನ್ನ ಕೊಟ್ಟೆ ನೀವು ಕಳಿಸ್ಬೇಕು. ಕೆಲವರು ಇರ್ತಾರೆ ತುಂಬ ಹತ್ರದವ್ರು, ಯಾಕೆ ಅವೆಲ್ಲ ಅಂತೇಳಿ ಅನ್ಕೊಂತಾರೆ. ಹಾಗೆಲ್ಲ ಮಾಡಬಾರ್ದು. ಮನೆಗೆ ಯಾರೇ ಮುತ್ತೈದೆ ಬಂದರೂ ಸಹ ನೀವು ಅರಿಶಿನ, ಕುಂಕುಮ, ತಾಂಬೂಲವನ್ನೇ ಕೊಟ್ಟೆ ಕಳಿಸ್ಬೇಕಾಗುತ್ತೆ. ನಂತರ ಇನ್ನು ಗರ್ಭಿಣಿ ಸ್ತ್ರೀಯರು ತೆಂಗಿನಕಾಯಿ ಮತ್ತು ಕುಂಬಳಕಾಯಿ ಹಾಗೆ ನಿಂಬೆಹಣ್ಣನ್ನು ಸಹ ಕೊಯ್ಬಾರ್ದು, ಹೊಡಿಬಾರ್ದು, ಹಚ್ಚಬಾರ್ದು ಅಂತ ಹೇಳ್ತಾರೆ. ಹಾಗೆ ಒಡೆದ ಜಾಗದಲ್ಲೂ ಸಹ ಇರಬಾರ್ದು. ನಂತರ ಸೂರ್ಯೋದಯಕ್ಕೂ ಮುಂಚೆ ಬಾಗಿಲಿಗೆ ನೀರು ಹಾಕಿ ರಂಗೋಲಿಯನ್ನ ಇಡಬೇಕು. ಇದನ್ನ ಮನೆಯವರೇ ಮಾಡಬೇಕು. ಲಕ್ಷ್ಮಿ ಒಳಗೆ ಬರಲು ಇದೊಂದು ಮಹತ್ವವಾದಂಥ ಚಿಹ್ನೆ ಆಗಿರುತ್ತೆ. ಎಲ್ಲ ಮನೆ ಮುಂದೆ ರಂಗೋಲಿ ಇರಲೇಬೇಕು. ಖಾಲಿ ಮನೆಯನ್ನ, ಮನೆ ಬಾಗಿಲನ್ನ ಇಡಬೇಡಿ. ನಂತರ ಮನೆಯಲ್ಲಿ ಏನಾದ್ರೂ ಇಲ್ದಿದ್ರೆ ತುಂಬಿದೆ ಅಂತ ಹೇಳ್ಬೇಕು. ಖಾಲಿಯಾಗಿದೆ, ಅಕ್ಕಿ ಖಾಲಿಯಾಗಿದೆ, ನೀರ್ ಖಾಲಿಯಾಗಿದೆ ಅಂತೆಲ್ಲ ಖಾಲಿಯಾಗಿದೆ ಅಂತ ಹೇಳಿ ನೀವು ಕೆಲವೊಂದಷ್ಟು ಶಬ್ದಗಳನ್ನು ಸಹ ಮನೆಯಲ್ಲಿ ಉಪಯೋಗ ಮಾಡಬಾರ್ದು. ತುಂಬಿದೆ ಅಥವಾ ತರಬೇಕು. ಉದಾಹರಣೆಗೆ ಕುಂಕುಮ ಖಾಲಿಯಾಗಿದೆ ಅಂತ ಹೇಳ್ಬಾರ್ದು, ಕುಂಕುಮವನ್ನ ತರಬೇಕು. ಇನ್ನು ಬಳೆ ಒಡಿತು ಅಂತ ಹೇಳ್ಬಾರ್ದು, ಬಳೆ ಹೆಚ್ಚಿದೆ ಅಂತಲೇ ಹೇಳ್ಬೇಕು. ಹೀಗೆ ಖಾಲಿಯಾಗಿದೆ ಅಂತ ಮನೆಯಲ್ಲಿ ಶಬ್ದವನ್ನ ಉಪಯೋಗ ಮಾಡಬಾರ್ದು. ಹೆಚ್ಚಿದೆ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ತರಬೇಕು ಅಂತನಾದ್ರೂ ನೀವು ಮನೆಯಲ್ಲಿ ಉಪಯೋಗ ಮಾಡಬೇಕು. ನಂತರ ದುಃಖ ವಿಚಾರಿಸಲು ಬಂದವರನ್ನ ಆಹ್ವಾನಿಸಬಾರ್ದು. ಅದೇ ರೀತಿ ಅವರು ಹೋಗುವಾಗ ಹೋಗಿ ಬರ್ತೀನಿ ಅಂತಲೂ ಸಹ ಹೇಳ್ಬಾರ್ದು. ಈ ನಡುವೆ ದುಃಖ ವಿಚಾರಿಸಲು ಬಂದವರನ್ನ ಬನ್ನಿ ಬನ್ನಿ ಅಂತ ಆ ಸುಸ್ವಾಗತ ಮಾಡೋದು ಅಥವಾ ಕರೆಯೋದು ಸಹ ಅಶುಭ ಅಂತಾನೆ ಹೇಳ್ಬಹುದು. ಈ ರೀತಿ ಮಾಡೋದ್ರಿಂದ ಪರೋಕ್ಷವಾಗಿ ನಾವು ಅಶುಭವನ್ನ ಕೋರಿಕೊಳ್ಳಲು ಇಂದು ನಾವು ನಾಂದಿ ಹಾಡ್ತಿದ್ದೇವೆ ಅಂತೇಳಿ ಪ್ರತೀತಿ ಇರುವಂಥದ್ದು. ಹಾಗೆ ಹೊಸ ಬಟ್ಟೆಗಳನ್ನು ಧರಿಸುವ ಮೊದಲು ಅದಕ್ಕೆ ಸ್ವಲ್ಪ ಅರಿಶಿನವನ್ನ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಹಚ್ಚಿ ನಂತರವೇ ನಾವು ಹೊಸ ಬಟ್ಟೆಗಳನ್ನು ಧರಿಸಬೇಕು. ಇನ್ನು ಮನೆಯ ಅಕ್ಕ ತಂಗಿಯರಿಗೆ ವರ್ಷಕ್ಕೊಮ್ಮೆಯಾದರೂ ತವರಿಯಿಂದ ಒಂದು ತವರಿನಿಂದ ಕರೆಸಿ ಅರಿಶಿನ, ಕುಂಕುಮ, ಫಲತಾಂಬೂಲ ಜೊತೆಗೆ ಹಣ ಅಥವಾ ಒಡವೆಗಳನ್ನ ನಿಮ್ಮ ಯಥಾನುಸಾರ ಶಕ್ತಾನುಸಾರ ನೀವು ಏನ್ ಬೇಕಾದ್ರೂ ಕೊಟ್ಟು ಖುಷಿಯಿಂದ ಕೊಟ್ಟು ಆ ಹೆಣ್ಣು ಮಗಳು ಹರಸಿದ್ರೆ ಮನೆತನ ತುಂಬಾ ಎತ್ತರಕ್ಕೆ ಬೆಳೆಯುವಂಥದ್ದು. ನಂತರ ಒಬ್ಬರು ಧರಿಸಿದ ಹೂವನ್ನ ಇನ್ನೊಬ್ರು ಸಹ ಧರಿಸಬಾರ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಕೆಲಸ ಬಹಳಷ್ಟು ಕಡೆ ಸಹಜವಾಗಿ ನಡೀತಾ ಇದೆ.
ನಂತರ ಕಪ್ಪು ವರ್ಣದ ಬಟ್ಟೆಗಳನ್ನು ಆದಷ್ಟು ಅವಾಯ್ಡ್ ಮಾಡಿ ಅಂತಲೇ ಹೇಳಬಹುದು. ಇನ್ನು ಉಪ್ಪು, ಹುಣಸೆ ಹಣ್ಣು ಹಾಗೆ ಅರಿಶಿಣವನ್ನು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕೋದು ಅಶಾಸ್ತ್ರೀಯ ಅಂತಲೇ ಹೇಳ್ಬಹುದು. ನೋಡಿ, ಯಾವಾಗಲೂ ಕಲ್ಲುಪ್ಪು, ಹುಣಸೆ ಹಣ್ಣು ಹಾಗೆ ಅರಿಶಿಣವನ್ನು ಆದಷ್ಟು ಪಿಂಗಾಣಿ ಅಥವಾ ಗಾಜಿನ ಬಾಟಲಿಯಲ್ಲಿ ಇಡೋದು ಒಳ್ಳೆಯದು. ನೀವು ಈ ರೀತಿ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕೋದ್ರಿಂದ ಅದು ಲಕ್ಷ್ಮೀ ಕಟಾಕ್ಷಕ್ಕೆ ತೊಂದರೆ ಆಗುವಂಥದ್ದು, ಲಕ್ಷ್ಮಿ ಬೀಳೋದಿಲ್ಲ ಅಂತಾನೆ ಹೇಳ್ಬಹುದು. ನಂತರ ಈ ನಿಯಮಗಳು ತುಂಬ ಮುಖ್ಯವಾದವು. ಇದು ಎಲ್ಲರ ಮನೆಯಲ್ಲಿ ಬಿಟ್ಟಿದ್ದೀವಿ ನಾವು. ಪ್ಲಾಸ್ಟಿಕ್ ಡಬ್ಬಗಳನ್ನು ಹೆಚ್ಚಾಗಿ ಬಳಸ್ತಾರೆ, ಅದು ತುಂಬಾನೇ ಅಶುಭ ಹಾಗೆ ಸಮಸ್ಯೆಯನ್ನ ನೀವೇ ಒಂದಷ್ಟು ಸಮಸ್ಯೆಗಳನ್ನ ಹೊತ್ತು ತರ್ಕೊಂತೀರಾ ಅಂತಾನೆ ಹೇಳ್ಬಹುದು. ಇನ್ನು ಪ್ರತಿನಿತ್ಯ ಊಟಕ್ಕೂ ಮುನ್ನ ಹಸುವಿಗೆ ಮೊದಲು ಎಂಜಿಲ್ ಮಾಡದೇ ಇರುವಂಥ ಭೋಜನವನ್ನ ಹಸುವಿಗೆ, ನಂತರ ಕಾಗೆಗೆ, ನಂತರ ನಾಯಿಗಳಿಗೆ ಇಟ್ಟು ನಂತರ ನೀವು ಊಟ ಮಾಡೋದು ಒಳ್ಳೆಯದು ಅಂತಲೇ ಹೇಳ್ಬಹುದು. ಹಾಗೆ ಒಡೆದ ತೆಂಗಿನಕಾಯಿ ನೀಡುವಾಗ ಮೂರು ಕಣ್ಣು ಇರುವ ಭಾಗವನ್ನ ನಾವಿಟ್ಕೊಂಡು ಉಳಿದಂಥ ಭಾಗವನ್ನು ಮಾತ್ರವೇ ಬೇರೆಯವ್ರಿಗೆ ಕೊಡುವಂಥ ಸಂದರ್ಭ ಇದ್ರೆ ಕೊಡಬೇಕು. ಹಾಗೆ ಸುಮಂಗಲಿ ಸ್ತ್ರೀಯರು ಮಂಗಳವಾರ, ಶುಕ್ರವಾರ ಯಾವುದೇ ಕಾರಣಕ್ಕೂ ಅಳಬಾರ್ದು, ಕಣ್ಣೀರು ಹಾಕ್ಬಾರ್ದು. ಹಾಗೆ ರಾತ್ರಿ ಹೊತ್ತು ಮುನಿಸ್ಕೊಂಡು ಊಟ ಮಾಡದೆ ಮಲ್ಗೋದು ಕೂಡ ತುಂಬ ತಪ್ಪು, ಅಶುಭ, ತುಂಬ ಸಮಸ್ಯೆಗಳನ್ನ ಮನೆಯಲ್ಲಿ ನೀವೇ ಮಾಡ್ಕೋತೀರಾ. ಹಾಗಾಗಿ ಇದು ಕೂಡ ನಿಷಿದ್ಧ ಅಂತಾನೆ ಹೇಳ್ಬಹುದು. ಇನ್ನು ಹೂ ಹೂಗಳನ್ನು ಬಾಗಿಲ ಬಳಿ ಮಾರಾಟ ಮಾಡಲು ಬಂದಾಗ ಅಥವಾ ಹೂ ಯಾರಾದರೂ ಕೊಟ್ಟಾಗ ಬೇಡ ಅಂತ ಹೇಳ್ಬಾರ್ದು. ನಿಮಗೆ ತಗೊಳ್ಳೋಕೆ ಇಷ್ಟ ಇಲ್ಲ ಅಥವಾ ಏನಾದರೂ ನಿಮ್ಗೆ ಏನಾದ್ರು ಸಮಸ್ಯೆ ಇದ್ರೆ ಅದನ್ನ ನಾಳೆ ತಗೊಳ್ತೀನಿ ಅಂತ ಹೇಳ್ಬೇಕು. ಹೂವು ಕೊಡ್ಬೇಕಾದ್ರೆ ಯಾವತ್ತೂ ಕೂಡ ನಂಗೆ ಬೇಡ ಅಂತ ಹೇಳ್ಬಾರ್ದು. ಹಾಗೆ ಇನ್ನು ಮುಟ್ಟಿನ ದಿನಗಳಲ್ಲೂ ಸಹ ಹೂಗಳನ್ನ ಮುಡ್ಕೋಬಾರ್ದು, ಅದು ಕೂಡ ಅಶಾಸ್ತ್ರೀಯ. ಇನ್ನು ಯಾವಾಗಲೂ ನಮ್ಮ ಬಾಯಲ್ಲಿ ಪೀಡೆ, ದರಿದ್ರ ನೀನು, ಶನಿ, ಕಷ್ಟ ಎಂಬ ಪದಗಳನ್ನ ಮನೆಯಲ್ಲಿ ಉಪಯೋಗ ಮಾಡಬಾರ್ದು. ಇದು ಕೂಡ ಒಂದಷ್ಟು Vastu ದೋಷಗಳು ಹಾಗೆ ಸಮಸ್ಯೆಗಳನ್ನ ತಂದು ಒಡ್ಡುತ್ತವೆ. ಇನ್ನು ಮನೆಯಲ್ಲಿ ಜೇಡರ ಬಲೆ, ಧೂಳು, ಕಸ ಅಥವಾ ಈ ರೀತಿ ಎಲ್ಲ ಜೇಡರ ಬಲೆ ಕಟ್ಟೋದು ಕೂಡ ನಿಮಗೆ ಸಮಸ್ಯೆಗಳನ್ನು ತಂದೊಡ್ಡುತ್ತೆ. ಹಾ ಯಾವಾಗಲೂ ನೋಡಿ ಮನೆ ಶುದ್ಧವಾಗಿ ಇರಬೇಕು. ಇನ್ನು ಮನೆಯಲ್ಲಿ ಯಾವಾಗಲೂ ಲಕ್ಷ್ಮಿ ನೆಲೆಸುವಂಥ ಜಾಗ ಮೊದಲನೇ ಜಾಗ ಅಂದ್ರೆ ಅಡುಗೆ ಮನೆ ಆಗುತ್ತೆ. ಅಡುಗೆ ಮನೆ ಯಾವಾಗಲೂ ಕೂಡ ಶುದ್ಧವಾಗಿ ಇರಬೇಕು, ಮನೆ ಪೂರ ಶುದ್ಧವಾಗಿ ಇರಬೇಕು.
ನಂತರ ಹತ್ತು ದಿನಗಳಿಗೆ ಒಮ್ಮೆ ಮಂಗಳವಾರ, ಶುಕ್ರವಾರ ಅಲ್ಲದೆ ಬೇರೆ ದಿನಗಳಲ್ಲಿ ನೀವು ಮನೆಗಳನ್ನು ಶುದ್ಧೀಕರಣ ಮಾಡ್ಕೋಬೇಕು. ನೋಡಿ, ಮನೆಯಲ್ಲಿ ಧೂಳು ದೇಟಗಳು ಕಟ್ಟದಂತೆ ನೀವು ಎಚ್ಚರಿಕೆಯನ್ನು ವಹಿಸಬೇಕು. ಹಾಗೆ ಶ್ರಾದ್ದದ ದಿನಗಳು ಅಂದರೆ ಪಕ್ಷ ಮಾಡುವಂಥ ಸಮಯದಲ್ಲಿ ಬಿಟ್ಟು ಇನ್ನು ಉಳಿದ ಎಲ್ಲ ದಿನಗಳಲ್ಲೂ ಸಹ ಮನೆ ಮುಂದೆ ರಂಗೋಲಿ ಇರಲೇಬೇಕು. ರಂಗೋಲಿ ಇಲ್ಲದ ಮನೆಯನ್ನು ಸೂತಕದ ಮನೆ ಅಂತೇಳಿ ಶಾಸ್ತ್ರದಲ್ಲಿ ಉಲ್ಲೇಖ ಇರುವಂಥದ್ದು. ಇನ್ನು ಒಳ್ಳೆಯ ಕೆಲಸಗಳನ್ನು ಶುಕ್ಲ ಪಕ್ಷದಿಂದ ಅಂದರೆ ಅಮಾವಾಸ್ಯೆಯಿಂದ ಹುಣ್ಣಿಮೆ ತನಕ ಮಾಡುವಂಥದ್ದು. ಇನ್ನು ಮಹಿಳೆಯರು ಯಾವಾಗಲೂ ಕೂದಲು ಬಿಟ್ಕೊಂಡು ಅಮಾವಾಸ್ಯೆ ದಿನಗಳಲ್ಲಿ ಹಾಗೆ ಹುಣ್ಣಿಮೆ ದಿನಗಳಲ್ಲಿ ಇರಬಾರ್ದು. ಇದು ಜ್ಯೇಷ್ಠ ದೇವಿ ಸ್ವರೂಪ. ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯಲು ವಿಘ್ನವಾಗುವಂಥದ್ದು. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಹಾಗೆ ಗ್ರಹಣದ ಸಮಯದಲ್ಲೂ ಸಹ ಕೂದಲನ್ನು ಬಿಟ್ಕೋಬಾರ್ದು. ಇನ್ನು ಸುಮಂಗಲಿಯರು ಯಾವಾಗಲೂ ಹೂವನ್ನು ಮುರಿದಿರಬೇಕಾಗುತ್ತೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಇನ್ನಷ್ಟು ಉಳಿದ ನಿಯಮಗಳನ್ನು ಖಂಡಿತ ಮುಂದೆ ತಿಳಿಸ್ಕೊಡ್ತೀನಿ.